ಜಾತ್ರೆ ಬಗ್ಗೆ ಎಲ್ಲಕ್ಕೇನ್ರಿ, ಈ ಮಕರ ಸಂಕ್ರಮಣ 5 ದಿವಸ ಇರುವುದ್ರಾಗ ಊರಾಗಿನ ಹೆಣ್ಮಕ್ಳು ಗಂಡಾಳ 5 ದಿವಸಗಟ್ಲೆ ಉಪವಾಸ ಇರ್ತಾರೆ ಇಲ್ಲಿ ಪದ್ಧತಿ. ಅದು 5ನೇ ದಿವಸಿಗೆ ಗಂಗಸ್ಥಳಕ್ಕೆ ಹೋಗ್ತಾನ. ಗಂಗಸ್ಥಳಕ್ಕೆ ಹೋಗ್ಬೇಕಾದ್ರೆ ರಾತ್ರಿ 5 ಗಂಟೆಗೆ ಇಲ್ಲಿದ್ ಬಿಡ್ತೀವಿ. ಪಾಲ್ಕಿ ನಡ್ಕೋತ ಹೋಗ್ತಾರೆ. ಇಲ್ಲಿದ್ 20 ಕಿಲೋಮೀಟ್ರ್ ಆಗ್ತದ, ಅದು 20-25 ಕಿಲೋಮೀಟ್ರ್ ಆಗ್ತದ. ಇಲ್ಲಿದು ಬಿಟ್ರಂದ್ರೆ 1 ಗಂಟೆ ಬೇಡ, 1.5 ಗಂಟೆದೊಳಗೆ ಅಲ್ಲಿಗೆ ಹೋಗಿಬಿಡ್ತಾರೆ ಪಾಲ್ಕಿ. ಅವ್ರೇನು 5 ದಿನ ಉಪವಾಸ ಏನು ಇದ್ರಲ್ಲ, ಆ ಪಾಲ್ಕಿ ಹೊಳ್ಳಿ ಅಲ್ಲಿ ಗಂಗಸ್ಥಳ ಆಯಿತು ಅಂದ್ರೆ ಅಲ್ಲೇ ನದಿಯೊಳಗಿನ ಒಂದಿಷ್ಟು ನೀರು ತುಂಬಿಕೊಂಡು ಅಲ್ಲಿ ಪಾಲ್ಕಿ ಮಾರಿ ಮುಂದೆ ಹಾಸಿ ಎಲ್ಲರ ಬುತ್ತಿ ಅಲ್ಲಿ ಇಟ್ಟು ದೇವ್ರಿಗೆ ನೈವೇದ್ಯ ಹಿಡಿದು ಎಲ್ಲರೂ ಊಟ ಮಾಡ್ತಾರೆ. ಎಲ್ಲರೂ ಊಟ ಮಾಡ್ತಾರೆ. ಊಟ ಮಾಡ್ಕೊಂಡು ಮ್ಯಾಲ ಸಂಗಮನಾಥ ಅಂತೇಳಿ ಒಂದು ಮೂರ್ತಿ ಅದ ಅಲ್ಲಿ. ಅಲ್ಲಿ ಈ ಮಲ್ಲಿಕಾರ್ಜುನ ಪಾಲ್ಕಿ 5 ಸುತ್ತ ಪ್ರದಕ್ಷಿಣೆ ಹಾಕಿ ಮಂಗಳಾರತಿ ಕರ್ಪೂರಾರತಿ ಮಾಡಿ ಅಲ್ಲಿಂದ ಪಾಲ್ಕಿ ಮುಂದಾಯಿತು ಅಂದ್ರೆ ಹಿಂದೆ ಎತ್ತಿನ ಗಾಡಿ ಇರಲಿ, ಸೈಕಲ್ ಮೋಟ್ರ್ ಇರಲಿ, ಜೀಪ ಕಾರ ಏನು ಅವ್ರವ್ರ ಅನುಕೂಲ ಪ್ರಕಾರ ಒಯ್ದಿರ್ತಾರ. ಅವ್ರು ಬಂದ ಬಳಕ ಅವರು ಹೊಳ್ಳಿ ತಂದಿದ್ದು ಬುತ್ತಿಯಂದು ಒಂದು ಸ್ವಲ್ಪ ಬಾಯಾಗ ಹಾಕೊಂಡು ಇವ್ರು 5 ದಿನದ ಒಂದತ್ತು ಬಿಡ್ತಾರೆ. 5 ದಿನದ ಒಂದತ್ತು ಬಿಡ್ತಾರ. ಬಂದು ಅಲ್ಲಿ ಬದ್ನಾಳ ಗ್ರಾಮಕ್ಕೆ ಒಂದು ಕಟ್ಟಿ ಕಟ್ಸ್ಯಾರ. ಆ ಕಟ್ಟಿಗೆ ಅವ ಮಲ್ಲಿಕಾರ್ಜುನ ಅಲ್ಲೇ ಕುಂದಿರ್ತಾನ. ಕುಂತ ಬಳಕ ಇಲ್ಲಿ ಇಡೀ ಗ್ರಾಮಸ್ಥರು ಲಕ್ಷಾನುಗಟ್ಲೆ ದುಡ್ಡು ಖರ್ಚು ಮಾಡಿ ಮತ್ತು ಹೂವು ನಂದಿ ಕೋಲ್ಕ ಅದೇನು ಹಾಕ್ಯಾರಲ್ಲ ಹೂವು, ಆ ಹೂವು ಇಲ್ಲಿನಿಂದ ಅಲ್ಲಿಗೆ ಹೋಗುತ್ತಾನೋ ಮದ್ದ ಎಲ್ಲ ನಾವು ಅಗದಿ ವಿಜೃಂಭಣೆಯಿಂದ ನಾವು ಈ ಕಡೆದು ಹೋಗ್ತೀವಿ, ಆ ಕಡೆದು ಪಾಲಿಕೆ ಬರ್ತದೆ. ಬಂದು ಆ ಪಾದಗಟ್ಟಿ ಬಲ್ಲೇ ಎರಡು ಕನೆಕ್ಷನ್, ಮತ್ತು ಇವು ಹೂವಿನ ಬುಟ್ಟಿ ಮತ್ತು ಪಾಲ್ಕಿ ಈ ಊರಿನ ಗ್ರಾಮಸ್ಥರು ಎಲ್ಲರೂ ಅಲ್ಲೇ ಜಮಾಯಿಸಿ ಅಲ್ಲೇ ಹೂವು ಏರಿ ಬಿಡೋದು.
ಪಾದಗಟ್ಟಿಗೆ.
ಪಾದಗಟ್ಟಿಗೆ ಹೂವು ಏರಿ ಬಿಡೋದ್ರೆ ಅದು ಹಿಂದಿನ ಹಿರಿಯರು ಏನು ಮಾಡ್ತಿದ್ರು, ಬಸವಣ್ಣನ ತಲೆಗೆ ಮುಟ್ಟುತ್ತುವ ಹೂವು ಅಂದ್ರ ಅಗದಿ ನಮ್ಮ ರೈಟ್ ಟೈಮಕ್ಕೆ ಮಳೆ ಆಗ್ತದತ್ತ ಅವರು ಸಂಕೇತ ಇತ್ತ ಅವ್ರದ್ದು.
ಹ್ಮ್ ಹ್ಮ್ ಹ್ಮ್.
ಗಾಪ್ನೆ ಮೃಗ ಹರಿದ್ರಿ ಗಾಪ್ನೆ ಮಳೆ ಬರ್ತಾವ ಅನ್ನೋದು ಒಂದು ಗ್ಯಾರಂಟಿ.
ಗ್ಯಾರಂಟಿ.
ಒಂದು ಸ್ವಲ್ಪ ಅಂತರ ಆಯ್ತಂದ್ರೆ ಒಂದು ಮಳೆ ಎರಡು ಮಳೆ ತಡ ಆಗಿ ಬರ್ತಾವ. ಇದೇ ಒಂದು ಅಂದಾಜ್ ಮೇಲೆ ಅಲ್ಲಿ ಮೊದಲು ಹೇಳಿಕೆನೂ ಮಾಡ್ತಿದ್ರೆ ಅವ್ರು ಹೇಳಿಕೆ ಮಾಡೋರು ಹೋದ ಬಳಕ ಮತ್ತೆ ಯಾರೂ ಹೇಳಿಲ್ಲ.
ಮತ್ತೆ ಯಾರು ಇಲ್ಲ. ಅಂದ್ರ ರಾತ್ರಿ ಪೂರಾ ಪಾಲಕಿ ಮ್ಯಾಗ.
ರಾತ್ರಿ ಪೂರ ಅಲ್ಲಕೇನ್ರಿ, ರಾತ್ರಿ 1:30 ಗಂಟೆ ತನ ನಾವು ಇಲ್ಲಿ ಭಜನ ಕೀರ್ತನ ನಡೀತಾವ.
ಹ್ಮ್ ಹ್ಮ್. ಹೌದು.
ಆದ್ರೆ 1 ಗಂಟೆ ಆಯ್ತಂದ್ರೆ ಪುರಂತರು ಕರ್ಕೊಂಡು ಬರ್ತಾರ.
ಹಾಂ ಹಾಂ.
ಪುರಂತರು ಮತ್ತು ಹೂವಿನ ಬುಟ್ಟಿ, ಬಾಜಿ ಭಜಂತ್ರಿ, ಪುರಂತರು, ಹೂವಿನ ಬುಟ್ಟಿ ಎಲ್ಲ ತೊಗೊಂಡು ಮದ್ದ 1 ಲಕ್ಷ ರೂಪಾಯಿ ಮದ್ದು ಸುಡ್ತಾರ್ರಿ.
ಹೂವಿನ ಬಿಟ್ಟದು. ಇಲ್ಲಿಂದಲೇ ಪಾದ.
ಇಲ್ಲಿ ನಿಂತ ಪಾದಗಟ್ಟಿ ಏಟಿ
ಇಷ್ಟು ಹೋಗೋಷ್ಟಿಗೆ.
1 ಲಕ್ಷ ರೂಪಾಯಿ ಮದ್ದು ಸುಡ್ತಾರ್ರಿ. ಭಾಳ ಖರ್ಚು ಮಾಡ್ತಾರ್ರಿ.
ಹ್ಞೂ.
ಮತ್ತು ಅವ್ರಿಗೆ ಪುರಂತವ್ರಿಗೆ ಬಂದವ್ರಿಗೆ ಪಾಸ್ 800, 1000 ಅವ್ರು ಹಂಗೆ ಹಂಗೆ ಇದು ಮಾಡಿರ್ತಾರ, ಅವ್ರಿಗೆ ಬಿದೈ ಕೊಡ್ತಾರ.
ಹೌದೌದು. ಹ್ಞೂ ಹ್ಞೂ ಹ್ಞೂ.
ಮತ್ತು ಎಲ್ಲ ಕಾರ್ಯಕ್ರಮ ಭಾಳ ಚಂದ ನಡೀತದೆ. ಏನಾಗೋದು ರಾತ್ರಿ.
ಬಟ್ ರಾತ್ರಿ.
ಹಾಂ
ಬಟ್ ಜಾತ್ರೆ ಯುಗಾದಿಗೆ ಆಗಲತ್ತದ.
ಹಾಂ, ಉಗಾದಿ ಏನದ 5 ಗಂಟೆಗೆ, 5 ಬೇಡ 6 ಗಂಟೆಗೆ ತೇರ್ರಿ.
5 ಗಂಟೆ ತೇರು. ಹ್ಞೂ.
ಹಾಂ, ಅದನ್ನು 11 ದಿವ್ಸ ಪುರಾಣ ಹಚ್ಚಿ, ಹ್ಞೂ, ಅದನ್ನು ಸಾಮಾನ್ಯ ಆಗಲ್ರಿ.
ಓಹೋ. ಹ್ಞೂ
ಮತ್ತು 11 ದಿವ್ಸ ದಾಸೋಹ, 11 ದಿವ್ಸ ಪುರಾಣ, 11 ದಿವಸ ಅದು ನಡ್ಕೋತ ಬಂದ ಬಳಿಕ ಮುಂದೆ ಲಾಸ್ಟಿಗೆ ತೇರು ಎಳಿತಾರೆ.
ಹ್ಞೂ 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 ಹ್ಞೂ
ಅವತ್ತಿನಿಂದ 2 ಚೀಲ 4 ಚೀಲ ಚಜ್ಕ ಮಾಡ್ತಾರೆ.
ಹ್ಞೂ ಹ್ಞೂ.
ಮಾಡಿ ಎಲ್ಲರೂ ಊಟ ಉಪಚಾರ ತೇರು ಎಲ್ಲ ಕಂಪ್ಲೀಟ್ ಆಗಿಬಿಡ್ತಾರೆ.
ಜಾತ್ರೆಗೆ ಏನು ಬಜ್ಜಿ ರೊಟ್ಟಿ ವಿಶೇಷ ಅದನ್ರಿ?
ಬಜ್ಜಿ ರೊಟ್ಟಿ ಶ್ರಾವಣ ಮಾಸದೊಳಗೆ ನಾವು ಒಂದು ತಿಂಗಳ ಪರ್ಯಂತರ ಏನು ಭಜನೆ ಮಾಡ್ಕೋತ ಹೋಗಿರ್ತೀವಲ್ಲ, ಲಾಸ್ಟಿಗೆ ನಾವು ಎಲ್ಲರೂ ಕೂಡಿ ಏನು ಒಂದು ತೀರ್ಮಾನ ತಗೋತೀವಿ, ಅದೇ ಅಡಿಗೆ.
ಹ್ಞೂ ಹ್ಞೂ. ಅದೇ ಅಡಿಗೆ.
ಹಾಂ, ಅದೇ ಅಡಿಗೆ. ಜಾತ್ರೆಗಂತೂ ಚಜ್ಕ.
ಹಾಂ.
ಇಲ್ಲಿ 3 ಕಿಲೋಮೀಟ್ರ್ ಮೇಲೆ ಶರಣ ಬಸಪ್ಪ ಕಲಬುರಗಿ ಅವ್ರದ್ದು ಇಲ್ಲಿ ಗುಡಿ ಅದ್ರಿ, ಅಲ್ಲಿ ಪಾಲ್ಕಿ ಬರ್ತಾರೆ.
ಹ್ಞೂ. ಓಕೆ.
ಅವರು ಪಾಲ್ಕಿ ಬಂದ ಬಳಕೆ ಇಲ್ಲಿ ದಾಸೋಹ ಚಾಲು.
ಹ್ಞೂ ಹ್ಞೂ ಹ್ಞೂ.
ಹ್ಞೂ.